ನಾಗಲಕ್ಷ್ಮಿ ಮೇಡಮ್ ಬಂದಮೇಲೆ ಅದಕ್ಕೊಂದು ಪರಿಪೂರ್ಣ ನ್ಯಾಯ ಕೊಡ್ತಾ ಸಿಗ್ತಾ ಇದೆ ಅಂತ ಜನಗಳಿಗೆ, ಅದರಲ್ಲೂ ಅಸಕ್ತ ಮಹಿಳೆಯರಿಗೆ ಒಂದು ಧ್ವನಿಯಾಗಿದೆ. ಇದ್ರ ಬಗ್ಗೆ ಏನು ಹೇಳಿ?
ಮಹಿಳಾ ಆಯೋಗ ಅಂದರೆ ಅದು ಒಂದು ಸಂವಿಧಾನದ ಒಂದು ಅಂಗ. ಸಂವಿಧಾನದ ಹಕ್ಕುಗಳನ್ನು ರಕ್ಷಣೆ ಮಾಡೋದು ಆಯೋಗದ ಕರ್ತವ್ಯ. ಹೆಣ್ಣು ಎಲ್ಲೇ ಕೆಲಸ ಮಾಡಲಿ, ಅವಳಿಗೆ ಅಲ್ಲಿ ಯಾವುದೇ ಥರ ತೊಂದರೆ ಆಗಲಿ, ಗೊಂದಲ ಆಗಲಿ, ಅವಳ ಹಕ್ಕುಗಳಿಗೆ ಚ್ಯುತಿ ಬಂದ್ರೂ ಸಹ ಆಯೋಗ ಸ್ಪಂದಿಸುತ್ತೆ. ಆ ನಿಟ್ಟಿನಲ್ಲಿ ಆ ಒಂದು ಹುದ್ದೆಗೆ ನಾನು ನ್ಯಾಯ ಕೊಡ್ತಾ ಇದ್ದೀನಿ. ಅದು ಬಿಟ್ಟು ನಾನು ಯಾವುದೇ ಹೆಚ್ಚುಗಾರಿಕೆ ಏನೂ ಮಾಡ್ತಾ ಇಲ್ಲ. ನನ್ನ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಷ್ಟೆ.
ನೀವು ಬಂದ ಮೇಲೆ ಹಲವಾರು ಚಾಲೆಂಜಿಂಗ್ ಕೇಸ್ಗಳು ಸಿಕ್ತು ನಿಮಗೆ. ಅದು ನಿಮ್ಮ ವರನೋ ಇಲ್ಲ ಅದೃಷ್ಟನೋ ಗೊತ್ತಿಲ್ಲ, ಅದನ್ನು ನೀವು ನಿಭಾಯಿಸಿದ್ದೀರಾ ಹೆಚ್ಚಿಗೆ.
ವರಗಿರ ಅಂತ ಹೇಳಬಾರ್ದು, ಯಾಕೆ ಅಂದರೆ ಅಲ್ಲಿರೋರೆಲ್ಲ ಹೆಣ್ಮಕ್ಳು, ಹೆಣ್ಮಕ್ಳು ಬದುಕು, ಆಮೇಲೆ ಹೆಣ್ಮಕ್ಳು ಗೌರವಕ್ಕೆ ಅವರ ಇದಕ್ಕೆ ಮಾನಹಾನಿ ಆಗಿರೋದು ಮತ್ತು ಧಕ್ಕೆ ತಂದಿರೋದು, ಅವರ ಬದುಕನ್ನೆಲ್ಲ ಅಳ್ಳಾಡಿಸ್ಬಿಟ್ಟಿದೆ. ಅವ್ರ ಇಡೀ ಸಂಸಾರಗಳು ಇವತ್ತು ಹೊರಗಡೆನೆ ಬರದೆ ಎಷ್ಟೋ ಸಂಸಾರಗಳು ಊರು ಬಿಟ್ಟು ಹೊರಟೋಗಿದ್ದಾವೆ. ಸೊ ಅದು ನನಗೆ ಯಾವತ್ತೂ ವರ ಆಗಿ ಅಂತೂ ಬರೋದಿಲ್ಲ. ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ ಅಷ್ಟೇ. ಅದು ಯಾರಾದರೂ ಇರಲಿ, ನನಗೆ ಈ ದೊಡ್ಡದು ಕೇಸು ಚಿಕ್ಕ ಕೇಸು ಅನ್ನೋದು ಏನೂ ಇಲ್ಲ. ಒಂದು ಹೆಣ್ಣು ಮಗಳು ಕಣ್ಣೀರಾಗ್ತಾ ನಿನ್ನ ಆಯೋಗಕ್ಕೆ ಬಂದರೆ ಅದು ದೊಡ್ಡ ಕೇಸೇ. ಅದು ನಮಗೆ ಹೊರಗಡೆ ನೋಡೋರಿಗೆ ಅದು ದೊಡ್ಡ ಕೇಸ್ ಅಲ್ಲ ಅನ್ಸ್ಬೋದು, ಆದರೆ ಅವಳು ಬದುಕಿನಲ್ಲಿ ಅದೇ ಅಲ್ವಾ ಮಹತ್ವವಾದದ್ದು. ಸೊ ನನಗೆ ಪ್ರತಿ ಚಿಕ್ಕ ಸಮಸ್ಯೆಯಿಂದ ದೊಡ್ಡ ಸಮಸ್ಯೆನೂ ಸಮಸ್ಯೆನೇ. ಸೊ ಆ ಹೆಣ್ಮಗಳದು ನಾವು ಆ ಸಮಸ್ಯೆಯನ್ನು ಬಗೆಹರಿಸಿದಾಗ ಅವರು ಸಂತೋಷದಿಂದ ಬರ್ತಾರಲ್ಲ, ಅದಕ್ಕಿಂತ ದೊಡ್ಡ ಉಡುಗೊರೆ ಯಾವುದೂ ಇಲ್ಲ ನನ್ನ ಬದುಕಲ್ಲಿ.
ಮೇಡಮ್, ಈಗ ಇದಾಯ್ತು. ಇದುವರೆಗೂ ನೀವು ಅಲ್ಲ ಸುಮಾರು ರಾಜ್ಯದಲ್ಲಿ ಒಂದು ಮುಕ್ಕಾಲು ಭಾಗ ಜಿಲ್ಲೆಗಳಿಗೆಲ್ಲ ಭೇಟಿ ಕೊಟ್ಟು ತಾಲೂಕು ಮಾಡಿದ್ದೀರಾ. ಈಗ ಮೇಡಮ್ ಸಿಸ್ಟರ್ ಒಬ್ಬರು ಹೇಳ್ತಾರೆ, ಖಾಸಗಿ ಮತ್ತು ಗುತ್ತಿಗೆದಾರರು ಮಹಿಳೆಯರು ಭಾಳಷ್ಟು ಒಂದು ಇದಿದೆ, ಅದ್ರ ಬಗ್ಗೆ ಏನಾದರೂ ಒಂದು ಕ್ರಮ ತಗೊಳಕ್ಕೆ ಒಂದು ಕ್ರಮ?
ಇಲ್ಲ, ನಾನು ಈಗ ಗುತ್ತಿಗೆದಾರರು ಇರ್ಬೋದು, ಗುತ್ತಿಗೆದಾರರ ಹೆಣ್ಮಕ್ಳನ್ನಷ್ಟೇ ನಾನು ಅಡ್ರೆಸ್ ಮಾಡಬೇಕಾಗತ್ತೆ.
ಹೌದು, ಹೌದು, ಹೌದು.
ಆಮೇಲೆ ಬನ್ನಿ ಅಣ್ಣ, ಪ್ಲೀಸ್ ಕಮ್. ಸೊ ಇನ್ನು ಮಿಕ್ಕಿದ್ದು ಖಾಸಗಿ ರಂಗದಲ್ಲಿ ಯಾರೇ ಕೆಲಸ ಮಾಡಲಿ, ಅವ್ರ ಅಂದರೆ ಆ ಹೆಣ್ಣಿಗೆ ಯಾವುದೇ ಥರ ಒಂದು ತೊಂದರೆ ಆಗ್ತಾ ಇದೆ ಅಥವಾ ಅವಳ ಹಕ್ಕುಗಳು ಅವಳಿಗೆ ಸಿಗ್ತಾ ಇಲ್ಲ ಅಂತಂದರೆ ಆಯೋಗ ಖಂಡಿತವಾಗ್ಲೂ ಇರುತ್ತೆ. ಆಮೇಲೆ ಒಂದು ನಮ್ಮದು ಎಲ್ಲ ರಂಗಗಳನ್ನು ವಿಸಿಟ್ ಮಾಡಿ, ಎಲ್ಲ ಫೀಲ್ಡ್ಸ್ಗೂ, ಎಲ್ಲ ಪ್ರತಿಯೊಂದು ಫೀಲ್ಡ್ಸ್ಗೂ ವಿಸಿಟ್ ಮಾಡಿ, ಪ್ರತಿಯೊಂದು ಹೆಣ್ಣುಮಗಳ ಸಮಸ್ಯೆಗಳನ್ನು ಆಲಿಸಿ ಒಂದು ರಿಪೋರ್ಟ್ ಮಾಡಿ ಮುಖ್ಯಮಂತ್ರಿಗಳಿಗೆ ಸಬ್ಮಿಟ್ ಮಾಡ್ತಾ ಇದ್ದೀನಿ.
ಹೌದು. ಆ ಒಂದು ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದೆ ಮೇಡಮ್?
ಖಂಡಿತ ಖಂಡಿತ. ನಾನು ಯಾವುದೇ ಜಿಲ್ಲೆಗೆ ಹೋಗ್ಲಿ, ಯಾವುದೇ ಒಂದು ಸಮಸ್ಯೆ ಇದ್ರೆ ಮುಖ್ಯಮಂತ್ರಿ ಆಫೀಸ್ಗಂತೂ ಹೋಗೇ ಹೋಗುತ್ತೆ. ಇಮಿಡಿಯೇಟ್ಲಿ 2-3 ದಿನದಲ್ಲಿ ಅದೆಲ್ಲ ರೆಕ್ಟಿಫೈ ಆಗಿರುತ್ತೆ.
ಕಟ್ಟಕಡೆ
ಅಧ್ಯಕ್ಷೆ, ಆಯೋಗದ ಅಧ್ಯಕ್ಷೆ. ಈಗ ಅಧಿಕಾರ ಎಲ್ರಿಗೂ ಸಿಗಲ್ಲ. ಇವತ್ತು ಅಧಿಕಾರ ಸಿಕ್ಕಿದೆ, ಆ ಅಧಿಕಾರವನ್ನ ಏನು ಆ ವ್ಯಾಪ್ತಿ ಇದೆ ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡು ಅದಕ್ಕೆ ಒಳ್ಳೆ ನ್ಯಾಯ ಒದಗಿಸ್ಕೊಡೋದು ಅಷ್ಟೇ ನನ್ನ ಕರ್ತವ್ಯ. ಈ ಮಿಕ್ಕಿದ ಯಾವುದು ನನಗೆ ಇವತ್ತಿನ ಸಂದರ್ಭಕ್ಕೆ ಯಾವುದೂ ನನಗೆ ಸೂಕ್ತ ಆಗೋದಿಲ್ಲ. ಬಟ್ ನನ್ನೂರು ನಾನು ಹೇಳ್ತೀನಲ್ಲ, ನಂಗೆ ಹೆಮ್ಮೆ ಇದೆ. ಯಾರೇ ಬಂದರೂ ಇಲ್ಲ ಅನ್ನಲ್ಲ. ದಾಸರಳ್ಳಿನೂ ನನ್ನೂರೇ, ವಿಜಯ ಗೋವಿಂದರಾಜ ನಗರನೂ ನನ್ನೂರೇ, ವಿಜಯನಗರನೂ ನನ್ನೂರೇ, ಇಡೀ ಕ್ಷೇತ್ರ ಆಮೇಲೆ ಇಡೀ ರಾಜ್ಯ ನಮ್ಮೂರು ಅಲ್ವಾ?
ಹೌದೌದು.
ಯಾರೇ ಬಂದರೂ ಅದೇ ಪ್ರೀತಿ, ಅದೇ ಕಾಳಜಿ, ಅದೇ ಕಮಿಟ್ಮೆಂಟು, ಅದೇ ಬದ್ಧತೆ. ಯಾವುದು ಅಯ್ಯೋ ನಮ್ಮ ದಾಸರಳ್ಳಿಯವ್ರು ಬಂದರು ಅಥವಾ ನಾ ಉತ್ತರ ಕನ್ನಡದಿಂದ ಒಂದು ಬೆಳಗ್ಗೆ ಒಂದು ಹುಡುಗಿ ಫೋನ್ ಮಾಡಿದ್ಲು, ಒಂದು ಹೆಣ್ಮಗಳು ಮಾಯಾ ಅಂತ, 3 ಜನ ಹೆಣ್ಮಕ್ಳಿದ್ದಾರೆ ಬಡವರು, ಅವ್ರಿಗೆ ಉಳುವವನೇ ಭೂಮಿ ಅಂದಾಗ ಜಾಗ ಸಿಕ್ಕಿರೋದು. ಇವಾಗ.